ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಈ ಒಂದು ಪರೀಕ್ಷೆಗೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆನ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳಿಗಾಗಿ, ಕನ್ನಡ ಸ್ಪೀಚ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಶುರು ಮಾಡೋಣ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆಧರಿಸಿ ರಚಿಸಿದಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಮೊದಲನೇ ಪ್ರಶ್ನೆ, ಗುಂಪಿಗೆ ಸೇರದ ಪದ ಡ್ಯಾಶ್. ಓಲೆ, ಕಾಗದ, ಪತ್ರ, ಬಂಗಾರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಂಗಾರ ಅಂತ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 2, ದೊರೆ ಈ ಪದದ ನಾನಾರ್ಥ. ಸಿಗು ರಾಣಿ, ಆಪ್ಷನ್ ಬಿ ಸಿಗು ರಾಜ, ಆಪ್ಷನ್ ಸಿ ರಾಜ ಮಂತ್ರಿ, ಡಿ ಸಿಗು ಮಂತ್ರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಗು ರಾಜ ಅಂತ ಆಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 3, ದೊಡ್ಡಪ್ಪನಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನ ಡ್ಯಾಶ್. ಅಣ್ಣನವರಿಗೆ, ಚಿಕ್ಕಪ್ಪನವರಿಗೆ, ತೀರ್ಥರೂಪರವರಿಗೆ, ತೀರ್ಥರೂಪ ಸಮಾನರಿಗೆ. ನೋಡಿ, ತಂದೆಗೆ ಬರೀಬೇಕಾದ್ರೆ ನಾವು ತೀರ್ಥರೂಪರಿಗೆ ಅಂತ ಬರಿತೀವಿ. ಹಾಗೆ ದೊಡ್ಡಪ್ಪನಿಗೆ ಅಥವಾ ಚಿಕ್ಕಪ್ಪನಿಗೆ ಬರಿಬೇಕಾದ್ರೆ ತೀರ್ಥರೂಪ ಸಮಾನ ಅಂತ ಹೇಳಿ ಬಳಸ್ತೀವಿ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 4, ಈ ಕೆಳಗಿನ ಒಗಟನ್ನು ಬಿಡಿಸಿ. ಹುಟ್ಟುವಾಗ ಕೆಂಪು ಕಣ್ಣಿಗೆ ತಂಪು, ಏರಿದಾಗ ನೆತ್ತಿಗೆ, ಹಾಗಾದರೆ ನಾನು ಯಾರು ಅಂತ ಕೇಳಿದರೆ ಬೆಂಕಿ, ಸೂರ್ಯ, ಗುಲಾಬಿ, ಜ್ವಾಲಾಮುಖಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ರಾಮನು ಕಾಡಿಗೆ ಹೋದನು. ಈ ವಾಕ್ಯದಲ್ಲಿ ಹೋದನು ಎಂಬ ಪದ ಡ್ಯಾಶ್. ಇದು ಯಾವ ಪದವಾಗಿದೆ? ನಿಮ್ಗೆ ಗೊತ್ತಿದೆ, ಒಂದು ಪೂರ್ಣ ವಾಕ್ಯ ಆಗಬೇಕು ಅಂತಂದರೆ ಕರ್ತೃ ಕರ್ಮ ಕ್ರಿಯಾಪದ ಇರಬೇಕು. ಹಾಗಾದರೆ ಇಲ್ಲಿ ಹೋದನು ಅನ್ನುವಂಥದ್ದು ಏನಾಗಿದೆ? ಅದು ಒಂದು ಕ್ರಿಯಾಪದವಾಗಿದೆ. ಇಲ್ಲಿ ರಾಮನು ಅನ್ನುವಂಥದ್ದು ಕರ್ತೃ, ಕಾಡು ಅನ್ನುವಂಥದ್ದು ಕರ್ಮ, ಇಲ್ಲಿ ಹೋದನು ಅನ್ನುವಂಥದ್ದು ಕ್ರಿಯಾಪದ. ಆಪ್ಷನ್ ಡಿ ಸರಿಯಾದ ಉತ್ತರ. ಐದನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ 6, ಸಂಯುಕ್ತಾಕ್ಷರದಲ್ಲಿ ಎಷ್ಟು ವಿಧಗಳಿವೆ? ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರ ಎಷ್ಟು? 2 ವಿಧಗಳಿವೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 7, ಗುಂಡಿನ ಶಬ್ದ ಕೇಳಿ ಕೋತಿಗಳು ಓಡಿದವು. ಈ ವಾಕ್ಯದ ಕಾಲ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ನಿರಂತರ ಕಾಲ. ಗುಂಡಿನ ಶಬ್ದ ಕೇಳಿ ಕೋತಿಗಳು ಓಡಿದವು, ಇದಕ್ಕೆ ಆಪ್ಷನ್ ಎ ಭೂತಕಾಲ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 8, ಮರ್ಯಾದೆ ಪದದಲ್ಲಿನ ಅರ್ಕಾವಳಿ ಪದ ಡ್ಯಾಶ್. The, ರ್ಯಾ, ಮ ಯಾವುದೂ ಅಲ್ಲ. ಇಲ್ಲ ಅರ್ಕಾವಳಿ ಶಬ್ದ ಒತ್ತಿರುವಂಥ ಅಕ್ಷರ ಯಾವುದಂತ ಕೇಳಿದರೆ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 9, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಹಾಸಿಗೆ ಇದ್ದಷ್ಟು ಡ್ಯಾಶ್, ಕೈ ಚಾಚು ಕಾಲು ತೊಳೆ, ಕೈ ಹಾಕು ಕಾಲು ಚಾಚು. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ 10, ಆಕಾಶದಿಂದ ಇದು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ. ತೃತೀಯ ವಿಭಕ್ತಿ, ಪಂಚಮಿ, ಪ್ರಥಮ ಯಾವುದು ಅಲ್ಲ. ಪ್ರಥಮ ಉ ದ್ವಿತೀಯನು ತೃತೀಯ ಇಂದ, ಹಾಗಾಗಿ ಇಂದ ತೃತೀಯ ಆಗತ್ತೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. 10ನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 11. ಹಾಗೆ ಸ್ನೇಹಿತರೆ, ಹೆಚ್ಚಿನ ಇದೇ ಥರ ಒಂದು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಪ್ರಸಿದ್ಧ ಪದದ ಸಮಾನಾರ್ಥಕ ಪದ ಕೀರ್ತಿ ಪಡೆದ, ಸೊರಗಿದ, ಮೆಚ್ಚುಗೆ, ಗೆಲುವು, ಹೆಸರಾದ, ಕೀರ್ತಿ ಪಡೆದ, ಗೆಲುವು, ಸೋಲು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 12, ಸರಿಯಾದ ವಾಕ್ಯವನ್ನು ಆರಿಸಿ ಬರೆಯಿರಿ. ಮನೆಯನ್ನು ದೀಪಾವಳಿ ಸಿಂಗರಿಸುತ್ತಾರೆ, ಹಬ್ಬಕ್ಕೆ ಸಿಂಗರಿಸುತ್ತಾರೆ ದೀಪಾವಳಿ. ಮನೆಯನ್ನು ಹಬ್ಬಕ್ಕೆ ದೀಪಾವಳಿ ಸಿಂಗರಿಸುತ್ತಾರೆ, ದೀಪಾವಳಿ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ದೀಪಾವಳಿ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಕ್ವಶನ್ ನಂಬರ್ 13, ಆದ್ಯಂತನು ರಸ್ತೆಯಲ್ಲಿ ಓಡಿದನು. ಇಲ್ಲಿ ಓಡಿದನು ಎಂಬುದು ಕರ್ಮಪದ, ಕ್ರಿಯಾಪದ, ಕರ್ತೃಪದ, ನಾಮಪದ. ಇಲ್ಲಿ ಓಡಿದನು ಅನ್ನುವಂಥದ್ದು ಏನಾಗಿದೆ? ಕ್ರಿಯಾಪದವಾಗಿದೆ. ಅದನ್ನ ಇಂಗ್ಲೀಷ್ನಲ್ಲಿ ವರ್ಬ್ ಅಂತಂತ ಹೇಳ್ತೀವಲ್ಲ, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಮಲ್ಲಿಗೆ ಹೂವಿನ ಬಣ್ಣ ಬಿಳಿ. ಈ ಕೆಳಗಿನವುಗಳಲ್ಲಿ ಗುಣವಿಶೇಷಣ ಪದ ಯಾವುದು? ಬಣ್ಣ, ಬಿಳಿ, ಹೂವು, ಮಲ್ಲಿಗೆ. ಇಲ್ಲಿ ಮಲ್ಲಿಗೆ ಬಣ್ಣ, ಮಲ್ಲಿಗೆ ಹೂವಿನ ಬಣ್ಣ ಬಿಳಿ ಅಂತ ಇದೆ. ಹಾಗಾಗಿ ಇದು ಬಿಳಿ ಅನ್ನುವಂಥದ್ದಲ್ಲಿ ಗುಣವಿಶೇಷಣ ಪದವಾಗಿದೆ. ಇನ್ನೊಂದು ಉದಾಹರಣೆ ಹೇಳ್ಬೇಕಂದ್ರೆ ನನ್ನ ಹತ್ತಿರ ಕೆಂಪು ಪೆನ್ನು ಇದೆ. ಇಲ್ಲಿ ಕೆಂಪು ಅನ್ನೋದು ಇಲ್ಲಿ ಗುಣವಿಶೇಷಣ ಆಗಿದೆ. ಓಕೆ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 15ನೇ ಪ್ರಶ್ನೆ, ಕಿವುಡ ಎಂಬುದು ಡ್ಯಾಶ್ ಆಗಿದೆ. ಅಂಕಿತನಾಮ, ರೂಢನಾಮ, ಸರ್ವನಾಮ, ಅನ್ವರ್ಥನಾಮ. ಅಂಕಿತ ಇದು ಕಿವುಡ ಎನ್ನುವುದು ಒಂದು ಅನ್ವರ್ಥಕ ನಾಮವಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ, ಲೈವ್ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.